ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಮೇನಕಾ ಅಂತ ಹೇಳಿ. ನಂಜನಗೂಡು ಭಾಗದಲ್ಲಿ ನಾವು ಒಬ್ಬ ಮಾದರಿ ರೈತರಿಗೆ ಒಂದು ಗದ್ದೆ ಅಂದರೆ ನಮ್ಮ ಭತ್ತವನ್ನು ನಾಟಿ ಮಾಡೋ ಸಮಯದಲ್ಲಿ ನಮ್ಮ raisersindia ಕಂಪನಿಯ ಒಂದು ಬ್ರೂ ಪ್ರೊಟೆಕ್ಟರನ್ನು ಬೆಡ್ ಅಪ್ಲಿಕೇಶನಲ್ಲೆಲ್ಲ ಹಾಕ್ಸಿದ್ವಿ. ಹಾಗಾಗಿ ಮಾದರಿ ರೈತರಾದಂತಹ ನನ್ಸೆಟ್ಟಿ ಸರು ಅವರ ಒಂದು ಗದ್ದೆ ಒಳಗಡೆ ನಿಂತಿದ್ದಾರೆ ನೋಡಿ. ಅವರ ಒಂದು ಮಟ್ಟಕ್ಕೆ ಒಂದು ಏನು ಬೆಳೆ ಬಂದಿದೆ ಅನ್ನೋದ್ರ ಬಗ್ಗೆ ನೋಡಬಹುದು ನೀವು. ಹಾಗೆ ನೀವು ನೋಡ್ತಾ ಇರಿ ನೋಡಿ, ಎಲ್ಲ ಕಡೆ ಎಲ್ಲ ಕಡೆ ನೋಡಿ, ಈ ಕಡೆ ಮತ್ತು ಈ ಕಡೆ ಎರಡು ಕಡೆ ಇದೆ ನೋಡಿ. ಇವರು ನನ್ಸೆಟ್ಟಿ ಅವರ ಸರ್ದು ಇದು ಒಂದು ಗದ್ದೆ. ಈ ಗದ್ದೆಗೂ ಈ ಗದ್ದೆಗೂ ನೋಡಿ ಏನು ಡಿಫ್ರೆನ್ಸ್ ಇದೆ ಅನ್ನೋದು ಗೊತ್ತಾಗುತ್ತೆ. ಹೀಗಾಗಿ ಅವರ ಒಂದು ಗದ್ದೆನಲ್ಲಿ ಅವರು ನಾಟಿ ಮಾಡೋ ಟೈಮಲ್ಲಿ ಏನು ಕೊಟ್ಟಿದ್ದಾರೆ ಅದನ್ನು ಅವರು ಮಾತಾಡ್ತೀನಿ ಅಂತ ಹೇಳಿದರು. ಹಾಗಾಗಿ ಅವರ ಒಂದು ಗದ್ದೆಗೆ ಇವತ್ತು ಭೇಟಿ ಮಾಡಿದ್ದೀವಿ. ಹಾಗಾಗಿ ನಮಸ್ತೆ ಸರ್.
ನಮಸ್ಕಾರ.
ಹೇಳಿ ಸರ್, ಈಗ ನಿಮ್ಗೆ ಏನು ಅನ್ನಿಸ್ತಾ ಇದೆ?
ಚೆನ್ನಾಗದ ಗದ್ದ, ಸೂಪರಾಗಿ ಬಂದ ನೋಡಿ. ವಾಸತ್ಗಿ ಸತ್ಗುವಿ ಸೂಪರ್ ಆಗದ ಗದ್ದ.
ಹಾಂ, ಅಂದರೆ ಗಡ್ಡೆ ಹಾಂ
ಎಂಡ ಗಿಂಡ ಎಲ್ಲ ಚೆನ್ನಾಗಿ ಒಡೆದು ಸೂಪರಾಗಿ ಬಂದ.
ಹಾಂ ಬೆಳವಣಿಗೆ ತುಂಬ ಚೆನ್ನಾಗಿ ಹೈಟ್ ಬಂದಿದೆ.
ಆಮೇಲೆ ಬೆಳವಣಿಗೆ ಚೆನ್ನಾಗಿ ಬಂದದ, ಚೆನ್ನಾಗಿ ಬಂದ, ಹೈಟ್ ಬಂದ.
ಓ ಕಳೆದ ಸಲ ನೀವು ಹಾಕಿದ್ರಲ್ಲ, ಹೇಗಿತ್ತು?
ಇಷ್ಟು ಬಂದಿರಲಿಲ್ಲ ಬಿಡಿ, ಅದು ಇಷ್ಟು ಬಂದಿಲ್ಲ ನೋಡಿ.
ಇಷ್ಟು ಹೈಟ್ ಬಂದಿರಲಿಲ್ಲ.
ಇದು ಇದೇ ಗೊಬ್ಬರ, ಅದೇ ಅವರು ಬೇರೆ ಗೊಬ್ಬರ, ನಂದು ಇದು ನಮ್ಮ ಕಂಪ್ನಿದು ಇಟ್ಟಿದ್ದೀವಿ ನೋಡಿ.
ಹ್ಞೂ
ಇವ್ರದ್ದು ನೋಡಿ, ಇವ್ರ ಗದ್ದೆ ನೋಡಿ, ಇದು ಇಷ್ಟೇ ಹೈಟು,
ನೋಡಿ, ಈ ಗದ್ದೆನಲ್ಲಿ ಹೈಟ್ ಬಂದಿಲ್ಲ ನೋಡಿ. ಅವರ ಗದ್ದೆ ಒಳಗಡೆ ನಿಂತಿದ್ರು, ಅದನ್ನ ನೋಡಿದ್ದೀರ ಮೊದಲು. ಈಗ ಇನ್ನೊಂದು ಪಕ್ಕದವ್ರದ್ದು ಗದ್ದೆನಲ್ಲಿ ನಿಂತಿದ್ದಾರೆ ನೋಡಿ, ಅದರಲ್ಲಿ ಗ್ರೋತ್ ಆಗಿಲ್ಲ, ಅದು ತುಂಬ ಬೆಳವಣಿಗೆ ಕಡಿಮೆ ಇದೆ ನೋಡಿ.
ಇಷ್ಟೇ ಇರೋದು.
ನಮ್ಮ raisersindia ಕಂಪನಿಯ ಒಂದು ಪ್ರಾಡಕ್ಟು ಯಾವ ಥರ ಬೆಳವಣಿಗೆಗೆ ಸಪೋರ್ಟ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಾವು ಈ ಒಂದು ಮಾದರಿ ರೈತರಿಂದ ತಿಳ್ಕೊಂಡಂಗೆ ಆಗ್ತು. ಹಾಗಾಗಿ ಸರ್, ನಿಮಗೆ ಖುಷಿ ಆಗ್ತಾ ಇದೆಯಾ?
ಓ, ತುಂಬ ಖುಷಿ ಆಯ್ತು.
ಈ ಸಲ ಇಳುವರಿ ಜಾಸ್ತಿ ಬರುತ್ತೆ ಅಂತ ಅನಿಸಿದೆ.
ಆ ಜಾಸ್ತಿ ಬಂದ್ರೆ ನಮ್ಮ ರೈತರುಗಳು ತಂದು ನಮ್ಮ raisersindia ಕಂಪ್ನಿಯಿಂದ ತಂದು ಇಟ್ಕೊಂಡು ಮಾಡಿ ಅಂತ ನಾನು ಭಾವಿಸ್ತೀನಿ.
ಹಾಂ, ಓಕೆ ಸರ್, ಓಕೆ, ಧನ್ಯವಾದಗಳು ಸರ್.
ಹಾಂ,
ಮತ್ತು ಆ ಕಡೆ ಒಟ್ಟು ಅರ್ಧ ಎಕರೆಗೆ ಹಾಕಿದ್ದೀರಲ್ಲ?
ಅರ್ಧ ಎಕರೆ ಹಾಕಿದ್ದೀನಿ, ಅರ್ಧ ಎಕರೆ ಹಾಕಿದ್ದೀನಿ ನೋಡಿ ಎಷ್ಟು ಬಂದಿತ್ತು.
Okay sir, thank you, thank you.